ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಜಾಗತೀಕರಣ ಸ್ಪರ್ಧಾತ್ಮಕ ಯುಗದಲ್ಲಿ ಪ್ರತಿಯೊಬ್ಬರಿಗೂ ಗುಣಮಟ್ಟದ ಶಿಕ್ಷಣದ ಅವಶ್ಯಕತೆ ಇದೆ. ಹಾಗಾಗಿ ಶಿಕ್ಷಣದಲ್ಲಿ ಕ್ರಾಂತಿಯ ಅವಶ್ಯಕತೆ ಇದೆ. ಹಾಗಾಗಿ ನನ್ನ ಮೊದಲ ಆದ್ಯತೆ ಆರೋಗ್ಯ, ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಎಂದು ಶಿಗ್ಗಾಂವ ಸವಣೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಯಾಸಿರ್ ಅಹಮದ್ ಖಾನ್ ಪಠಾಣ್ ಅವರು ಹೇಳಿದರು. ಶಿಗ್ಗಾಂವಿಯ ಸಂಗನಬಸವ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ ಶಿಕ್ಷಕ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ನಮ್ಮ ಕ್ಷೇತ್ರಕ್ಕೆ 5 ಕೆಪಿಸಿಸಿ ಶಾಲೆಯಲ್ಲಿ 3 ಮಂಜೂರಾಗಿದ್ದು, 3 ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಶಾಲೆಗಳು ಮಂಜೂರಾಗಿದ್ದು, ಪ್ರತಿಯೊಬ್ಬರಿಗೂ ಶಿಕ್ಷಣ ಸಿಗುವಂತಾಗಬೇಕು. ದೇಶದ ಭವಿಷ್ಯ ರೂಪಿಸುವಲ್ಲಿ ಶಿಕ್ಷಕರ ಪಾತ್ರ ಬಹುಮುಖ್ಯವಾಗುತ್ತದೆ. ಶಿಕ್ಷಕರನ್ನ ಗುರುವಿಗೆ ಹೋಲಿಸಿದ್ದಾರೆ. ಶಿಕ್ಷಕರಿಂದ ದೇಶದ ಅಭಿವೃದ್ಧಿ ಸಾಧ್ಯ ಎಂದು ಹೇಳಿದರು. ಈ ವೇಳೆಯಲ್ಲಿ ಶೇಖಪ್ಪ ಮನ್ಕಟ್ಟಿ, ಗುಡ್ಡಪ್ಪ ಜಾಲ, ತಾಲೂಕಿನ ದಂಡಾಧಿಕಾರಿಗಳಾದ ಯಲ್ಲಪ್ಪ ಗೋಣನವರ್ ಸೇರಿದಂತೆ ಇತರರು ಇದ್ದರು.
ಆದ್ಮೇಲೆ ಶಿಕ್ಷಣದ ಬಗ್ಗೆ ಮಾತು ಕೊಟ್ಟೇನೆ ಅಂತ ಹೇಳಿದ್ದೆ. ಅವರು ಕೂಡ 3 ಮೌಲಾನಾ ಆಜಾದ್ ಶಾಲೆಗಳನ್ನ, ಒಂದು ರೆಸಿಡೆನ್ಸಿಯಲ್ ಮೈನಾರಿಟಿ ರೆಸಿಡೆನ್ಸಿಯಲ್ ಸ್ಕೂಲ್ ಅನ್ನು ಸವಣೂರಿಗೆ ಕೊಡುವಂತ ಕೆಲಸ ಮಾಡಿದ್ದಾರೆ. ನಮ್ಮ ಉದ್ದೇಶ ಏನೈತೆ ಅಂತ ಹೇಳಿದ್ರೆ, ಸಾರ್ವಜನಿಕರು, ಅತಿ ಬಡವರು, ಕಷ್ಟದಲ್ಲಿ ಇರುವವರು, ಅವ್ರಿಗೆಲ್ಲರಿಗೂ ಕೂಡ ಗುಣಮಟ್ಟದ ಶಿಕ್ಷಣ ಕೊಡಿಸ್ಲಿಕ್ಕೆ ನಾವೆಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಬೇಕು. ಇವತ್ತಿನ ಜಾಗತಿಕ ಒಂದು ಏನು ಕಾಂಪಿಟೇಷನ್ ಐತಿ, ಆ ಕಾಂಪಿಟೇಷನ್ಗೆ ಯಾರೂ ಕೂಡ ಹಿಂದುಳಿಯಬಾರದು ಅನ್ನೋದಕ್ಕೆ ನಾವು ಒಳ್ಳೆಯ ರೀತಿಯ ಶಿಕ್ಷಣ ಕೊಡಬೇಕಂದ್ರೆ ಅದಕ್ಕೆ ಎಲ್ಲಾ ರೀತಿಯ ಸೌಲಭ್ಯಗಳನ್ನ ನಾವು ಮಾಡಿಕೊಡುವಂತ ಕೆಲಸ ಮಾಡ್ಬೇಕಂತ ಹೇಳಿ ಇವತ್ತು ನಾವು ಶಿಕ್ಷಣದಲ್ಲಿ ಕ್ರಾಂತಿಯನ್ನು ಮಾಡಲಿಕ್ಕೆ ಹೊರಟಿದ್ದೇವೆ. ಅದಕ್ಕೆ ತಮ್ದೆಲ್ಲ ಸಹಕಾರ ಇರಬೇಕಂತ ಹೇಳಿ ನಾನು ಬಹಳ ನಯ ವಿನಯವಾಗಿ ತಮ್ಮಲ್ಲಿ ನಾನು ಮನವಿ ಮಾಡಲಿಕ್ಕೆ ಬಯಸ್ತೇನೆ. ನಮ್ಮ BO ಸಾಹೇಬರು ತುಂಬಾ ಚೆನ್ನಾಗಿ ಮಾತು ಹೇಳಿದ್ರು. ಶಿಕ್ಷಕರು ಓಡ್ತಾ ಇದ್ರೆ ಮಕ್ಕಳು ಕೂರ್ತಾ ಇರ್ತಾರೆ, ಮಕ್ಕಳು ಶಿಕ್ಷಕರು ಕೂತ್ಕೊಂಡ್ರೆ ಮಕ್ಕಳು ಮಲಗ್ತಾರೆ, ಶಿಕ್ಷಕರು ಮಕ್ಕೊಂಡು ಬಿಟ್ರೆ ಮಕ್ಕಳು ಏನ್ ಸರ್ ಅದು ಗಾಢ ನಿದ್ರೆಯಲ್ಲಿ ಹೋಗ್ತಾರೆ, ಶಿಕ್ಷಕರು ಗಾಢ ನಿದ್ರೆಯಲ್ಲಿ ಹೋದ್ರೆ ಮಕ್ಕಳು ಸತ್ತೇ ಹೋಗ್ತಾರೆ ಅನ್ನಂತ ಮಾತನ್ನ ಬಹಳ ಅದ್ಭುತವಾಗಿ ಅವರು ಹೇಳಿದ್ರು. ಇದು 100ಕ್ಕೆ 100 ಸತ್ಯ. ನಮ್ಮ ಭಾರತ ದೇಶದ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ನಾವು ಹೇಳ್ತೇವಲ್ಲ ನಿಮ್ಗೆ, ನಾವು ಯಾರು ದೇವ್ರು ನುಡಿಲ್ಲ, ನಾವು ದೇವರು ಗುರು ದೇವೋಭವ ಅಂತಾರೆ. ಗುರುಗಳ ರೂಪದಲ್ಲಿ ದೇವರನ್ನು ಕಾಣುವಂತ ಕೆಲಸ ಮಾಡ್ತೀವಿ, ತಂದೆ ತಾಯಿ ರೂಪದಲ್ಲಿ ದೇವರನ್ನು ಕಾಣುವಂತ ಕೆಲಸ ಮಾಡ್ತೀವಿ, ಅತಿಥಿಗಳ ರೂಪದಲ್ಲಿ ನಮ್ಮ ದೇವರನ್ನು ಕಾಣುವಂತ ಕೆಲಸ ಮಾಡ್ತೀವಿ. MLA ದೇವರೋ ಭವ ಅಂತ ಎಲ್ಲೂ ಹೇಳಿಲ್ಲ, ಮುಖ್ಯಮಂತ್ರಿ ದೇವೋ ಭಯ ಅಂತೂ ಹೇಳಿಲ್ಲ, ಪ್ರಧಾನಮಂತ್ರಿ ದೇವೋಭವ, ಇಂಜಿನಿಯರ್ ದೇವೋಭವ, ಡಾಕ್ಟರ್ ದೇವೋಭವ ಅಂತ ಹೇಳಿಲ್ಲ. ಅವರನ್ನೆಲ್ಲ ಸೃಷ್ಟಿ ಮಾಡುವಂತ ಗುರುಗಳಿಗೆ ದೇವೋಭವ ಅನ್ನಂತ ಒಂದು ತಮಗೆ ಒಂದು ಇದಿದೆ, ತಾವು ಅದನ್ನು ಮಾಡಬೇಕು ಅನ್ನಂತ ನಾನು ಮನವಿ ಮಾಡ್ತೇನೆ. ಮತ್ತೆ ನೀವೆಲ್ಲ ಮಾಡಿದ್ದಕ್ಕೆ ನಾವೆಲ್ಲ MLAಗಳು, ಸ್ವಾಮೀಜಿಗಳು ಇವ್ರು ಹೇಳ್ದಂಗೆ ಎಲ್ಲ ಆಗಿದ್ದೇವೆ ನಾವು. ಆದ್ದರಿಂದ ಇವತ್ತಿನ ಒಂದು ಕಾಂಪಿಟೇಷನ್ಗೆ ತಕ್ಕ ತಾವು ಸ್ಪೀಡನ್ನು ತಗೊಳ್ಳಿಕ್ಕೆ ಏನು BO ಸಾಹೇಬರು ಮಾತು ಹೇಳಿದ್ದಾರೆ, ಆ ಮಾತಿಗೆ ನಂದು ಒಮ್ಮತ ಇದೆ ಅನ್ನಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಮತ್ತೊಂದು, ನಮ್ಮ ಶಿಕ್ಷಕರ ಸಂಘದವರು, ಗುರುಭವನದವರು, ನಮ್ಮ ಶಿಕ್ಷಕ ಸಂಘದವರು ಒಂದು ಮನವಿ ಕೊಟ್ಟಿದ್ದಾರೆ, ಗುರುಭವನ ಮಾಡ್ಬೇಕಂತ ಹೇಳಿ. ನನಗೆ ಬಹಳ ಆಶ್ಚರ್ಯ ಆಗ್ತೈತಿ. ನಾನು ಸವಣೂರ್ಗೂ ಕೂಡ ಹೋಗಿದ್ದೆ ಇವತ್ತು, ಅಲ್ಲೂ ಗುರುಭವನ ಇಲ್ಲ, ಅಲ್ಲಿ ಜಗಾನು ಇದ್ದಿದ್ದಿಲ್ಲ. ಒಂದು 15 ದಿನದಿಂದ ನನ್ಗೆ ಅವರು ತುಂಬಾ ಇಲ್ಲ ಗುರುಭವನ ಮಾಡ್ಲೇಬೇಕಂತ ಹೇಳಿದ್ರು. ಅವ್ರಿಗೂ ಕೂಡ ಸವಣೂರು ತಾಲೂಕಿಗೆ 10 ಗುಂಟೆ ಜಗವನ್ನು ಈಗಾಗಲೇ ಅಲಾಟ್ ಮಾಡಿದ್ದೇವೆ. ಅವ್ರಿಗೂ ಆದಷ್ಟು ಬೇಗ ಗುರುಭವನವನ್ನು ಕಟ್ಟಿಕೊಡುವಂತ ಕೆಲಸ ನಾವು ಮಾಡ್ತೇವೆ ಅನ್ನೋಂಥ ಮಾತನ್ನು ಅಲ್ಲೂ ಕೊಟ್ಟು ಬಂದಿದ್ದೇನೆ. ಜೊತೆಗೆ ನಮ್ಮ ಈ ಶಿಕ್ಷಕ ಸಂಘದವರು ಇವರು 15 ದಿನ ಮಧ್ಯೆ ಹೇಳ್ತಿದ್ರೆ ಇವತ್ತು ಗುದ್ಲಿ ಪೂಜೆನೆ ಮಾಡಿಬಿಡ್ತಿದ್ರು ಇವರು. ಯಾಕಂತ ಹೇಳಿದ್ರೆ ನಾನು ಒಂದು 10 ಕೋಟಿ ಕ್ರಿಯಾಯೋಜನೆ ಮಾಡಿದೆ. ಆ ಕ್ರಿಯಾಯೋಜನೆ ಮಾಡಿದಾಗ ನನ್ನ ಗಮನಕ್ಕೆ ತಂದಿದ್ದಿಲ್ಲ ಇವರು. ಆದರೂ ಕೂಡ ಆದಷ್ಟು ಬೇಗ ನಾನು ಶಿಕ್ಷಣಕ್ಕೆ ಯಾವುದೇ ರೀತಿಯ ಕೊರತೆಯನ್ನು ಮಾಡಬಾರದು, ಆಮೇಲೆ ಈ ಶಿಕ್ಷಕರಿಗೂ ಕೂಡ ಯಾವುದೇ ರೀತಿಯ ಕೊರತೆ ಮಾಡಬಾರದು ಅನ್ನೋಂಥ ಒಂದು ಉದ್ದೇಶ ಇಟ್ಕೊಂಡು ಹೋಗ್ತಾ ಇದ್ದೇನೆ. ಈ ಗುರುಭವನಕ್ಕೂ ಏನ್ ಬೇಕು, ಯಾಕಂದ್ರೆ ಅದು ಅಲ್ಲೊಂದು ಎಕ್ಸಿಸ್ಟಿಂಗ್ ಬಿಲ್ಡಿಂಗ್ ಇದೆ, ಅದರ ಒಂದು ಎಫಿಷಿಯಂಟಿ ನೋಡಿಕೊಂಡು ಅದನ್ನು ಡೆಮಾಲಿಷ್ ಮಾಡಿ ಅದಕ್ಕೆ ಏನ್ ಮಾಡ್ಕೋಬೇಕು ನಾವು ಮತ್ತೆ ಎಲ್ಲ ಶಿಕ್ಷಕ ಸಂಘದವರು, BO ರಾಜಿಯಾಗಿ ಎಲ್ಲರೂ ಕುತ್ಕೊಂಡು ಅದಕ್ಕೊಂದು ಸೂಕ್ತ ನಿರ್ಣಯ ತಗೊಂಡು ಅದನ್ನು ಕೂಡ ಆದಷ್ಟು ಬೇಗ ಮಾಡುವಂತ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೇವೆ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ನಾನು ಕೂಡ ಅನಿರೀಕ್ಷಿತವಾಗಿ ಶಾಲೆಗಳಿಗೆ ಭೇಟಿ ಕೊಡುವಂತ ಒಂದು ಕಾರ್ಯಕ್ರಮ ಇದೆ ನಂದು. ಈ ಕ್ಷೇತ್ರದಲ್ಲಿರುವಂತಹ ರೆಸಿಡೆನ್ಷಿಯಲ್ ಸ್ಕೂಲ್ಗಳಾಗಲಿ, KPSC ಸ್ಕೂಲ್ಗಳಾಗಲಿ, ಪ್ರಾಥಮಿಕ ಶಾಲೆಗಳಿಗೆ ಹೋಗಲಿ, ಕೆಲವೊಂದು ಶಾಲೆಗಳು ನೋಡಿದ್ರೆ ಅದ್ಭುತ ಅನಿಸ್ತೈತಿ. ನಮ್ಮ ಹೊಸೂರವ್ರದ್ದು ಶಾಲೆ ತುಂಬಾ ಚೆನ್ನಾಗಿದೆ ಅಂತೇಳಿ ನಮ್ಮ BO ಅವ್ರು ಹೇಳ್ತಾ ಇದ್ರು. ಬರ್ತೇನೆ ಸರ್, ಒಳ್ಳೆ ಅದ್ಭುತವಾದ ಧ್ವನಿ ಇದೆ ನಿಮ್ದು, ನಿಮ್ಮ ಧ್ವನಿ ಕೇಳಿ ನಾನು ಇವ್ರು ಯಾರು ಅಂತ ಕೇಳಿದೆ, ನಮ್ಮ BO ಅವ್ರು ಹೇಳಿದ್ರು ಅವ್ರು ತುಂಬಾ ಒಳ್ಳೆ ಶಿಕ್ಷಕರಿದ್ದಾರೆ, ಅವ್ರ ಶಾಲೆಯಲ್ಲಿ ಒಂದು ಮಗು 621, ಹೆಸರು ಯಾವುದು, ನಂದಾ ಪಾಟೀಲ್ ಅಂತೇಳಿ ಈ ನಮ್ಮ ತಾಲೂಕಿಗೆ ಪ್ರಥಮ ಬಂದಿದ್ದಾರೆ ಅಂತ ಹೇಳಿದ್ರೆ ತಮಗೆ ನಾನು ಹಾರ್ದಿಕವಾಗಿ ಶುಭಾಶಯಗಳನ್ನು ಕೋರ್ಲಿಕ್ಕೆ ಬಯಸ್ತೇನೆ. ಬಹಳಷ್ಟು ಶಾಲೆಗಳು, ನಾನು ನಾರಾಯಣಪುರ ಶಾಲೆಗಳು ಹೋದಾಗ ಅಲ್ಲೇನೂ ನಾನು ನೋಡಿದೆ ಇಂಥ ಬ್ಯೂಟಿಫುಲ್ ಪಾರ್ಕ್ ಮಾಡಿದ್ದಾರೆ. ಜೊತೆಗೆ ನಾವು ಮೊನ್ನೆ ಹೋಗಿದ್ವಿ ಇದಕ್ಕೆ ಕೋಣನಕೆರೆಗೆ. ಕೋಣನಕೆರೆ ಶಾಲೆಯನ್ನು ನೋಡಿದಾಗ ಆ ಕೋಣನಕೆರೆ ಶಾಲೆ ಒನ್ ಟೈಪ್ ಮಲೆನಾಡು ಪ್ರದೇಶದಲ್ಲಿ ಇದ್ದಂಗೆ ಶಾಲೆ ಐತೆ ಅದು. ಕರೆಕ್ಟ್ ಶಾಲೆ ಹಿಂದೆ ದೊಡ್ಡ ಗುಡ್ಡ ಇದೆ, 5 ಎಕರೆ ಜಾಗ ಇದೆ, ಗ್ರೌಂಡ್ ಇದೆ. ಆ ಶಾಲೆಗೆ ನಾನು ಈಗಾಗಲೇ KPSC ಶಾಲೆಯನ್ನಾಗಿ ಪರಿವರ್ತನೆ ಮಾಡ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಇಷ್ಟು ಬ್ಯೂಟಿಫುಲ್ ಕ್ಲೈಮೇಟ್ ಇದೆ ಅಲ್ಲಿ, ಅಲ್ಲಿ ಶಿಕ್ಷಕರು, ಆಮೇಲೆ ಅಲ್ಲಿಯ ಮಕ್ಕಳು, ಅಲ್ಲಿ ಶಿಸ್ತು ನೋಡಿ ಬಹಳ ನನಗೆ ಖುಷಿ ಆಯಿತು. ಈ ಶಾಲೆಯಲ್ಲಿ ಈ ನಮ್ಮ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳಷ್ಟು ಶಿಕ್ಷಕರು, ವಿಶೇಷವಾಗಿ ನಮ್ಮ BO ಸಾಹೇಬರು ಬಹಳ ಚೆನ್ನಾಗಿ ಕೆಲಸ ಮಾಡ್ತಾರೆ. ಯಾಕಂದ್ರೆ ಅವ್ರ ಬಗ್ಗೆ ಇನ್ನೂ ಮಟ್ಟ ಒಂದು ಕಂಪ್ಲೇಂಟ್ ಕೇಳಿಲ್ಲ ನಾನು, ಅಷ್ಟು ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ BO ಸಾಹೇಬರು. ನಾನು ತಮ್ಮಲ್ಲಿ ಎಲ್ಲ ಶಿಕ್ಷಕರಲ್ಲಿ ನಾನು ಮನವಿ ಮಾಡ್ತೇನೆ, ಈ ದೇಶ ಕಟ್ಟಬೇಕಾದ್ರೆ ನಿಮ್ಮ ಅವಶ್ಯಕತೆ ಇದೆ. 140 ಕೋಟಿ ಜನಸಂಖ್ಯೆ ಇರೋ ಭಾರತ ದೇಶ ಇವತ್ತಿಗೂ ಕೂಡ ಮುಂದುವರಿಯುತ್ತಿರೋ ದೇಶ ಆಗಿದೆ, ಮುಂದುವರೆದಿರೋ ದೇಶ ಆಗಿಲ್ಲ. 40 ಕೋಟಿ ಜನಸಂಖ್ಯೆ ಇರುವಂತ ಅಮೆರಿಕ ನಂಬರ್ 1 ಇದೆ. 140 ಕೋಟಿ ಜನಸಂಖ್ಯೆ ಇರುವ ಭಾರತ ದೇಶ ಜಗತ್ತಿನಲ್ಲಿ ಮುಂದುವರಿದ ರಾಷ್ಟ್ರ ಆಗ್ಬೇಕಂತ ಹೇಳಿದ್ರೆ ತಾವೆಲ್ಲ ಅದಕ್ಕೆ ಶ್ರಮಿಸಬೇಕು ಅನ್ನಂತ ಒಂದು ಮನವಿಯನ್ನು ಕೂಡ ಮಾಡ್ತಾ, ನಮ್ಮ ಭಾರತ ದೇಶದಲ್ಲಿ ಏನಿದೆ ಅಂತ ಹೇಳಿದ್ರೆ, ಇವತ್ತು ಜಗತ್ತಿನ ದೇಶಗಳು ನೀವು ನೋಡ್ರಿ, ನಾನು ಬಹಳ ಕಡೆ ಹೇಳ್ತೀನಿ ಈ ಮಾತನ್ನ. ನೀವು ಇವತ್ತು ಸ್ವಿಟ್ಜರ್ಲ್ಯಾಂಡ್ದಾಗ ಹೋದಾಗ ಕೇವಲ ಅಲ್ಲಿ ಮಂಜುಗಡ್ಡೆಯನ್ನು ಕಾಣಬಹುದು. ನೀವು ಈ ಗಲ್ಫ್ ದೇಶಗಳಿಗೆ ಹೋದಾಗ ಕೇವಲ ಅಲ್ಲಿ ಮರುಭೂಮಿಯನ್ನು ಕಾಣಬಹುದು. ನೀವು ಆಫ್ರಿಕಾ ಖಂಡಕ್ಕೆ ಹೋದಾಗ ಕೇವಲ ದಟ್ಟವಾದ ನೀವು ಅರಣ್ಯವನ್ನು ನೋಡಬಹುದು. ಇವತ್ತು ನೀವು ಐಲ್ಯಾಂಡಿಗೆ ಹೋದಾಗ, ನೀವು ಶ್ರೀಲಂಕಾ ದೇಶಕ್ಕೆ ಹೋದಾಗ ಅಲ್ಲಿ ಸಂಪೂರ್ಣ ಕರಾವಳಿಯನ್ನು ನೋಡಬಹುದು. ಆದ್ರೆ ನಮ್ಮ ಭಾರತ ದೇಶದಲ್ಲಿ ನೀವು ಹಿಮಾಲಯದಲ್ಲಿ ನೀವು ಮಂಜುಗಡ್ಡೆಯನ್ನು ಕಾಣಬಹುದು, ನೀವು ರಾಜಸ್ಥಾನದಲ್ಲಿ ನೀವು ಮರುಭೂಮಿಯನ್ನು ಕಾಣಬಹುದು, ನೀವು ಗುಜರಾತ್ನಿಂದ ಹಿಡಿದು ಈ ಕಡೆ ಪಶ್ಚಿಮ ಬಂಗಾಲವರೆಗೆ ದೊಡ್ಡ ಪ್ರಮಾಣದ ಒಂದು ಕರಾವಳಿ ಪ್ರದೇಶವನ್ನು ಕಾಣಬಹುದು. ಇವತ್ತು ಉತ್ತರ ಪ್ರದೇಶ ಮತ್ತು ನೀವು ಮಧ್ಯಪ್ರದೇಶಕ್ಕೆ ಹೋದಾಗ ಇವತ್ತು ದಟ್ಟವಾದ ಅರಣ್ಯವನ್ನು ಕಾಣಬಹುದು. ಜಗತ್ತಿನಲ್ಲಿ ಎಲ್ಲಾ ದೇಶಗಳಿಗೆ ದೇವರು ಒಂದೊಂದು ಕೊಟ್ಟಾನ. ಭಾರತ ದೇಶಕ್ಕೆ ಜಗತ್ತಿನಲ್ಲಿ ಇರುವಂತದನ್ನು ಎಲ್ಲಾನು ನಮ್ಮ ಭಾರತ ದೇಶಕ್ಕೆ ಕೊಟ್ಟಿದ್ದಾನೆ. ಇಂಥ ಭಾರತ ದೇಶದಲ್ಲಿ ಹುಟ್ಟಿದಂತ ನಾವೆಲ್ಲ ಪುಣ್ಯವಂತರು ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಭಾರತ ದೇಶ ಜಗತ್ತಿನಲ್ಲಿ ನಂಬರ್ 1 ಆಗ್ಬೇಕಂತ ಹೇಳಿದ್ರೆ ಅದು ನೀವು ಕೊಡುವ, ನಿಮ್ದೊಂದು ಫ್ಯಾಕ್ಟರಿ ಇದ್ದಂಗೆ ನಾನು ಆಗಲೇ ಹೇಳಿ ಬಂದೀನಿ. ನಿಮ್ಮ ಫ್ಯಾಕ್ಟರಿಯಲ್ಲಿ ತಯಾರಾದಂತ ಪ್ರಾಡಕ್ಟ್ ಚಲೋದಿತ್ತು ಫುಲ್ ಮಾರ್ಕೆಟ್ ಆಗ್ತೈತಿ. ಇಲ್ಲೇ ಪ್ರಾಡಕ್ಟ್ ಫೇಲ್ ಆತ ಅಂತ ಹೇಳಿದ್ರೆ, ಯಾಕಂದ್ರೆ ಎಲ್ಲಾ ಪ್ರಾಡಕ್ಟ್ ನಿಮ್ಮಿಂದ ಪಾರಾಗಿ ಬರ್ಬೇಕಲ್ಲ, ಎಲ್ಲ ಮಕ್ಕಳು ನಿಮ್ಮಿಂದ ಪಾರಾಗೇ ಬರಬೇಕು. ಆ ಪ್ರಾಡಕ್ಟ್ಗೆ ನೀವು ಗುಣಮಟ್ಟದ ಪ್ರಾಡಕ್ಟ್ ಮಾಡಬೇಕು. ಮುಂದೆ ನಮ್ಮ ದೇಶಕ್ಕೆ ನಮ್ಮ ಮತ್ತೊಂದು, ನಾನು ಶಿಕ್ಷಣದ ಜೊತೆಗೆ ಬಿ ಅವರೇ ಮಾರಲ್ ಎಜುಕೇಶನ್ ಅನ್ನು ಕೂಡ ಕಡ್ಡಾಯವಾಗಿ ಮಾಡ್ರಿ. ಯಾಕಂತ ಹೇಳಿದ್ರೆ ಇವತ್ತು ನೈತಿಕತೆ ಇಲ್ಲದಂತ ಶಿಕ್ಷಣ ಆಗ್ಬಿಟ್ಟಿದೆ. ನೌಕರಿ ಸಿಕ್ಕ ತಕ್ಷಣ, ಹೆಂಡತಿ ಸಿಕ್ಕ ತಕ್ಷಣ ತಂದೆ ತಾಯಿಗೆ ಬಿಟ್ಟು ಹೋದಂತ ಶಿಕ್ಷಣ ತಗೊಂಡ್ರು ಅದು ಎದಕ್ಕೂ ವೇಸ್ಟ್ ಶಿಕ್ಷಣ ಅನ್ನಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಯಾಕಂದ್ರೆ ನೌಕರಿ ಸಿಕ್ಕ ತಕ್ಷಣ ತಂದೆ ತಾಯಿ ಬೇಡ. ಯಾವ ತಂದೆ ತಾಯಿಯಿಂದ ಇವತ್ತು ನಾವು ಗುರುತಿಸ್ಕೊಂಡ್ವಿ, ಅವರು ನಮ್ಗೆ 9 ತಿಂಗಳ ಹೊತ್ತು ಹೆತ್ತು ಸಾಕಿ ಸಲುಹಿ ಕಲಿಸಿ ಇವತ್ತು ನಮ್ಗೆ ಒಂದು ಒಂದು ಉನ್ನತ ಸ್ಥಾನಕ್ಕೆ ತಂದಂತವ್ರು, ನಾವು ನಮ್ಗೆ ನೌಕರಿ ಸಿಕ್ಕ ತಕ್ಷಣ ನಮ್ಮ ಹೆಂಡತಿ ಕಟ್ಕೊಂಡು ತಂದೆ ತಾಯಿಗೆ ಬಿಟ್ಟು ಹೋಗ್ತೀವಿ ಅಂತ ಹೇಳಿದ್ರೆ ಅಂತ ಶಿಕ್ಷಣ ಎದಕ್ಕೂ ಉಪಯೋಗ ಇಲ್ಲ. ನೀವು ಶಿಕ್ಷಣದ ಜೊತೆಗೆ ನೀವು ನೈತಿಕ ಮಾರಲ್ ಎಜುಕೇಶನ್ ಅನ್ನು ಕೂಡ ಇವತ್ತಿನ ಮಕ್ಕಳಿಗೆ ತಾವು ದಯಪಾಲಿಸಬೇಕು ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಯಾವತ್ತಿಗೂ ಕೂಡ ನಾನು ಅನಿರೀಕ್ಷಿತವಾಗಿ ಶಾಲೆಗಳು ಬಂದಾಗ ತಮ್ಮ ವೈಯಕ್ತಿಕವಾಗಿ ಭೇಟಿ ಆಗ್ತೀನಿ. ಯಾವುದೇ ರೀತಿಯ ತಮಗೆ ಕುಂದು ಕೊರತೆಗಳಿದ್ರೆ ನಾನೊಬ್ಬ ನಿಮ್ಮ ಸಹೋದರನಂತ ಹೇಳಿ ತಿಳ್ಕೊಂಡು ನೀವು ನನ್ನ ಗಮನಕ್ಕೆ ತಂದ್ರೆ ನಾನು ಪ್ರಾಮಾಣಿಕವಾಗಿ ಈ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ ಆಗಲಿ, ನಮ್ಮ ವಿಧಾನಸಭಾ ಕ್ಷೇತ್ರ ಈ ರಾಜ್ಯ ಮತ್ತು ಈ ದೇಶ ಗುರುತಿಸಂಗ ಆಗಲಿ ಅನ್ನೋದಕ್ಕೆ ನಾನು ದೇವರಲ್ಲಿ ಪ್ರಾರ್ಥಿಸುತ್ತಾ ನಮ್ಮನ್ನು.